ಇಷ್ಟೆಲ್ಲ ಉಪದೇಶ ಮಾಡಿದ ಮೇಲೆ ಪೃಥುಚಕ್ರವರ್ತಿ ಹೇಳ್ತಾ ಇದ್ದಾರೆ, ಎಂಥ ಅದ್ಭುತವಾದ ಮಾತು. ಸ್ವಾಮಿ, ತಾವಿಷ್ಟೆಲ್ಲ ಉಪದೇಶವನ್ನು ಮಾಡಿದ್ರಿ, ಈ ಉಪದೇಶವನ್ನು ಮಾಡಿದಂತಹ ತಮಗೆ ನಾನು ಏನಂತ ಹೇಳಿ, ಎಲ್ಲ ಸರ್ವಸ್ವವನ್ನು ನಿಮಗೆ ಸಮರ್ಪಣೆ ಮಾಡ್ತೇನೆ. ಪ್ರಾಣ ಸಾಧು ದತ್ತಂಚ ಹಿ ಸರ್ವಂಚ ಆತ್ಮನಾ ಸಹ ಕಿಂ ದದೆ ಪ್ರಾಣಾಹ ದಾರಾಹ ಸುತಾಹ ಬ್ರಹ್ಮನ್ ಗೃಹಾಶ್ಚ ಸಪರಿಗ್ರಹಾಹ ರಾಯೋ ಮಹಿ ಬಲಂ ಕೋಶಃ ಇತಿ ಸರ್ವಂ ನಿವೇದಿತಂ. ನನ್ನ ಪ್ರಾಣ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಮನೆ, ನನ್ನ ಎಲ್ಲ ಸಾಮಾನುಗಳು, ನನ್ನ ಬ ಸಂಪತ್ತು, ನನ್ನ ಭೂಮಿ, ನನ್ನ ಸೈನ್ಯ, ನನ್ನ ಕೋಶ, ಎಲ್ಲ ರಾಜ್ಯವನ್ನು ನಿಮಗೆ ಒಪ್ಪಿಸಿದ್ದೇನೆ. ನೀವು ಏನು ಆಜ್ಞೆ ಮಾಡ್ತೀರೋ ಆ ರೀತಿಯಾಗಿ ನಾನು ಮಾಡುವುದಕ್ಕೆ ಸಿದ್ಧ. ನೀವು ಕೊಟ್ಟ ಬ್ರಹ್ಮೋಪದೇಶ ಅಂತ ಅಮೋಘವಾದದ್ದು. ಈ ರಾಜ್ಯ ಒಂದು ಜನ್ಮಕ್ಕೆ, ಆ ಬ್ರಹ್ಮಜ್ಞಾನ ಅನಂತಕಾಲೀನವಾದ ಮೋಕ್ಷಕ್ಕೆ ಸಾಧನ ಅಂದಮೇಲೆ ಅದು ದೊಡ್ಡದೋ ಇದು ದೊಡ್ಡದೋ? ಇದೇನೂ ಅಲ್ಲ, ಇಷ್ಟು ತಿಲ ಮಾತ್ರ. ನೀವು ಕೊಟ್ಟದ್ದು ಬ್ರಹ್ಮಾಂಡದಷ್ಟು ಕೊಟ್ಟಿದ್ದೀರ. ಆದ್ದರಿಂದ ಸ್ವಮೇವ ಬ್ರಾಹ್ಮಣೋ ಭುಂಕ್ತೆ ಸ್ವಂ ವಸ್ತೆ ಸ್ವಂ ದದಾತಿ ಚ. ಬ್ರಾಹ್ಮಣನಾದವ ಜಗತ್ತಿಗೆ ತತ್ವೋಪದೇಶವನ್ನು ಮಾಡುವವನೇನಿದ್ದಾನೋ, ಬ್ರಹ್ಮಜ್ಞಾನವನ್ನು ಕೊಡುವವನೇನಿದ್ದಾನೆ, ಅವನು ಉಣ್ಣುವಂತಹ ಆಹಾರ ತಂದೇ ತಾನು ಉಣ್ತಾನೆ. ಯಾರೇ ಕೊಡಬಹುದು, ಯಾರೇ ಕೊಟ್ಟಿರಬಹುದು, ಯಾವ ಕ್ಷತ್ರಿಯ ವೈಶ್ಯ ಶೂದ್ರಾದಿಗಳೇ ಕೊಟ್ಟಿರಬಹುದು, ಯಾವ ರಾಜನೇ ಕೊಟ್ಟಿರಬಹುದು, ಅದು ರಾಜನ ಅನ್ನವನ್ನು ಉಣ್ಣೋದಲ್ಲ, ಇವನು ತನ್ನ ಅನ್ನವನ್ನು ಉಣ್ತಾನೆ. ಯಾಕೆಂದರೆ ಇವನು ಬ್ರಹ್ಮ ಜಗತ್ತಿಗೆ ಬ್ರಹ್ಮೋಪದೇಶವನ್ನು ಮಾಡಿದ್ದಾನೆ. ಬ್ರಹ್ಮೋಪದೇಶವನ್ನು ಮಾಡಿದ್ದರಿಂದ ಅನಂತಕಾಲೀನವಾದ ಮೋಕ್ಷವನ್ನು ಕೊಡುವುದಕ್ಕೆ ಅವನು ಸಾಧನವಾಗಿದ್ದಾನೆ. ಅಷ್ಟು ಕೊಟ್ಟಂತಹ ಬ್ರಾಹ್ಮಣನಿಗೆ ಎಲ್ಲದರ ಮೇಲೂ ಅಧಿಕಾರವಿದೆ. ಸ್ವೀಯಂ ವೇದವಿದಾಂ ಸರ್ವಂ ದೇವೇಶಾನಾಂಚ ಕಿಂ ಪುನಃ. ಸ್ವಮೇವ ಬ್ರಾಹ್ಮಣೋ ಭುಂಕ್ತೆ. ಯಾರೋ ಬಂದು ಅನ್ನವನ್ನು ಕೊಟ್ಟರು, ಯಾರೋ ಧಾನ್ಯವನ್ನು ಕೊಟ್ಟರು, ಅದನ್ನು ಉಂಡ ಅಂತ ತಿಳಿಬೇಡಿ. ಅವನು ಬ್ರಹ್ಮಜ್ಞಾನಿ, ಬ್ರಹ್ಮೋಪದೇಶವನ್ನು ಮಾಡಿದ್ದಾನೆ. ಆದ್ದರಿಂದ ಅವನು ಉಣ್ಣುವ ಅನ್ನ ಅವನದೇ, ಅವನದೇ ಅನ್ನವನ್ನು ಉಣ್ತಾನೆ, ಅವನದೇ ಬಟ್ಟೆಯನ್ನು ಅವನು ಸ್ವೀಕಾರ ಮಾಡ್ತಾನೆ, ಇನ್ನೊಬ್ಬರದ್ದನ್ನಲ್ಲ. ಇಂಥ ಅತ್ಯಂತ ಮಹತ್ವಪೂರ್ಣವಾದ ಓಜಸ್ವಿಯಾದ ಸಿದ್ಧಾಂತವನ್ನು ಹೇಳ್ತಾ ಇದ್ದಾನೆ ಪೃಥುಚಕ್ರವರ್ತಿ. ಅತ್ಯಂತ ಊರ್ಜಿತವಾಗಿರುವಂತಹ ಒಂದು ಸಿದ್ಧಾಂತವನ್ನು ಪ್ರಕಟ ಮಾಡ್ತಾ ಇದ್ದಾನೆ. ಸ್ವಮೇವ ಬ್ರಾಹ್ಮಣೋ ಭುಂಕ್ತೆ ಸ್ವಂ ವಸ್ತೆ ಸ್ವಂ ದದಾತಿ ಚ. ಅವನು ಕೈ ಎತ್ತಿ ಒಂದು ಹೊಲವನ್ನು ದಾನವಾಗಿ ಕೊಟ್ಟರೆ ಆ ಹೊಲ ಅವನದೇ, ರಾಜನದು ಕೊಟ್ಟದ್ದಲ್ಲ, ಹೆಸರಿಗೆ ರಾಜನದು ಕೊಟ್ಟದ್ದು ಇವನು ಅಂತಂದರೆ ಇವನದೇ ಅದು, ಇವನದಿರ್ಲಿಕ್ಕಿಲ್ಲ ವಸ್ತುತಃ. ಸಾತ್ಬಾರ ಉತ್ತಾರದಲ್ಲಿ ಇವನ ಹೆಸರು ಇರಲಿಕ್ಕಿಲ್ಲ, ಆದರೆ ಇವನು ಕೊಟ್ಟದ್ದೇ ಅದು, ಇವನದೇ ಅದು. ತಸ್ಸೈವಾನುಗ್ರಹೇಣಾನ್ಯೇ ಭುಂಜತೆ ಕ್ಷತ್ರಿಯಾದಯ. ಕೊನೆಗೆ ಹೇಳ್ತಾನೆ ಪೃಥುಚಕ್ರವರ್ತಿ ಹೇಳ್ತಾ, ರಾಜ ಕ್ಷತ್ರಿಯ, ನಾನು ಕ್ಷತ್ರಿಯ ಸ್ವಾಮಿ, ನೀವು ಮಾಡಿದ ಬ್ರಹ್ಮೋಪದೇಶಕ್ಕೆ ನಾನೇನು ಪ್ರತಿಯಾಗಿ ಕೊಡಬಹುದು? ಏನೂ ಇಲ್ಲ. ಯೈರೀದೃಶೀ ಭಗವತೋ ಗತಿರಾತ್ಮಮಾದಃ ಏಕಾಂತತೋ ನಿಗಭಿಭಿ ಪ್ರತಿಪಾದಿತಾನಃ ತುಷ್ಯಂತ್ವದಭ್ರಕರುಣ ಸ್ವಕೃತೇನ ನಿತ್ಯಂ ಕೋ ನಾಮ ತತ್ಪ್ರತಿಕರೋತಿ ವಿನೋದ ಪಾತ್ರಂ. ಬ್ರಹ್ಮಜ್ಞಾನವನ್ನು ಕೊಟ್ಟ ಗುರುಗಳಿಗೆ ನಾನು ಏನು ಕೊಡುವುದು ಸಾಧ್ಯವಿಲ್ಲ, ಏನೂ ಕೊಡುವುದು ಸಾಧ್ಯವಿಲ್ಲ. ನಿಜವಾಗಿ ನಾನು ಮೇಲಿಂದ ಮೇಲೆ ಹೇಳ್ತಿರ್ತೇನೆ ನಿಮಗೆ, ನಿಜವಾಗಿ ವಿಚಾರ ಮಾಡಿದರೆ ಅನಂತಕಾಲೀನ ಆನಂದಕ್ಕೆ ಸಾಧನವಾಗಿರುವಂತಹ ಬ್ರಹ್ಮಜ್ಞಾನ ಅದನ್ನು ನಮಗೆ ಗುರುಗಳು ಕೊಟ್ಟಿದ್ದಾರೆ. ನಾವೇನು ಕೊಡ್ಲಿಕ್ಕೆ ಸಾಧ್ಯವಿದೆ ಅವರಿಗೆ? ಏನು ಕೊಡುವುದಕ್ಕೆ ಸಾಧ್ಯವಿದೆ? ಅವರ ಮೇಲೆ ಪುಸ್ತಕವನ್ನು ಬರೆದರೆ ಋಣ ತೀರಿತ, ಅವರ ಶ್ರಾದ್ದ ಮಾಡಿದರೆ ಋಣ ತೀರಿತ, ಅವರ ಕೀರ್ತಿಯ ಪತಾಕೆಯನ್ನು ಹಾರಿಸಿದರೆ ಋಣ ತೀರಿತ, ಅವರ ಬಗ್ಗೆ ಗೌರವದ ವಚನದಿಂದ ಉಪನ್ಯಾಸ ಮಾಡಿದರೆ ಮುಗೀತಾ, ಅವರ ಸ್ತೋತ್ರವನ್ನು ಮಾಡಿದರೆ ಆಯ್ತಾ, ಹಾಡು ಹಾಡಿದರೆ ಮುಗೀತಾ, ಕುಣಿದರೆ ಕುಪ್ಪಳಿಸಿದರೆ ಮುಗೀತಾ, ಏನು ಮಾಡಿದರೆ ಮುಗಿಯತ್ತೆ? ಏನು ಮಾಡಿದರೂ ಮುಗಿಯುವುದಿಲ್ಲ. ಯಾಕೆಂದರೆ ಅವರು ಬ್ರಹ್ಮಜ್ಞಾನವನ್ನು ಕೊಟ್ಟಿದ್ದಾರೆ, ಅನಂತ ಆನಂದ ಸಾಧನವಾದದ್ದನ್ನು. ಬಹಳ ಗಮನದಲ್ಲಿಟ್ಕೋಬೇಕು. ಇದೆಲ್ಲ ಅದೃಷ್ಟ, ಕಣ್ಣಿಗೆ ಕಾಣದಿದ್ದಂತಹ ವಸ್ತುವೇ ಸತ್ಯ, ಅದರಲ್ಲೇನು ವಿವಾದವಿಲ್ಲ. ಎಲ್ಲಿ ಅನಂತ, ಎಲ್ಲಿ ಆನಂದ, ಎಲ್ಲಿ ಮೋಕ್ಷ, ವಾಸ್ತವ. ಹಾಗಿಲ್ಲದೆ ಇದ್ರೆ ಹಾಗಿದ್ದರೆ ಏನು, ಯಾರೂ ಏನೂ ಕೊಟ್ಟಿಲ್ಲ. ಅದನ್ನು ನಂಬುವುದಾಗಿದ್ದರೆ ಮಾತ್ರ, ಶಾಸ್ತ್ರವನ್ನು ನಂಬುವುದಾಗಿದ್ದರೆ, ದೇವರನ್ನು ನಂಬುವುದಾಗಿದ್ದರೆ, ಪ ಸ್ವರ್ಗ ನರಕಗಳನ್ನು, ಪುಣ್ಯ ಪಾಪಗಳನ್ನು, ಮೋಕ್ಷವನ್ನು, ಜನ್ಮಾಂತರವನ್ನು ನಂಬುವುದಾಗಿದ್ದರೆ ಮಾತ್ರ ದೇವ ಗುರುಗಳು ಕೊಟ್ಟಿರುವಂತಹ ಬ್ರಹ್ಮಜ್ಞಾನ ಅನಂತಕಾಲೀನ ಮೋಕ್ಷ ಸಾಧನ. ಎಸ್. ಈ ರೀದೃಶಿ ಭಗವತೋ ಗತಿರಾತ್ಮಮಾದಃ, ಭಗವಂತನ ತತ್ವವನ್ನು ಅಖಂಡವಾಗಿ ದೇದೀಪ್ಯಮಾನವಾದ ಜ್ಞಾನವನ್ನು ನಮಗೆ ಕೊಟ್ಟು ನಮ್ಮ ಹೃದಯದಲ್ಲಿ ನೀವು ಅದನ್ನು ಶಾಶ್ವತವಾಗಿ ಉಳಿಯುವಂತೆ ಮಾಡಿದ್ದೀರಲ್ಲ, ವೇದಜ್ಞಾನಿಗಳಾದ ನೀವು ಉಪದೇಶ ಮಾಡಿದ ಈ ಪಾದ ತುಷ್ಯಂತು ಅದಭ್ರಕರುಣಾ ಸ್ವಕೃತೇನ, ನೀವು ಮಾಡಿದ್ದರಿಂದ ನನಗೆ ಜ್ಞಾನ ಬಂತಲ್ಲ, ಆ ಜ್ಞಾನ ಬಂದದ್ದರಿಂದ ನಾನು ದೇವರನ್ನು ಭಕ್ತಿ ಮಾಡಿದನಲ್ಲ, ಭಕ್ತಿಯನ್ನು ಮಾಡಿದ್ದಕ್ಕೆ ದೇವರ ಅಪರೋಕ್ಷ ಜ್ಞಾನ ಕೊಟ್ಟನಲ್ಲ, ಅಪರೋಕ್ಷ ಜ್ಞಾನದಿಂದ ಇನ್ನಷ್ಟು ಉದ್ ಅತ್ಯುದ್ರಿಕ್ತ ಭಕ್ತಿಯನ್ನು ಮಾಡಿದನಲ್ಲ, ಆ ಅತ್ಯುದ್ರಿಕ್ತ ಭಕ್ತಿಯಿಂದ ಭಗವಂತ ಪ್ರಸನ್ನನಾದನಲ್ಲ, ಭಗವಂತನ ಪ್ರಸಾದದಿಂದ ನನಗೆ ಮೋಕ್ಷ ಸಿಕ್ಕಿತಲ್ಲ, ಮೋಕ್ಷದಲ್ಲಿ ನಾನು ಅನಂತ ಕಾಲದವರೆಗೆ ಆನಂದವನ್ನು ಅನುಭವಿಸ್ತೇನೆ ಅಂತನ್ನುವ ಭರವಸೆ ನಿಮಗಿದೆಯಲ್ಲ, ಅದೇ ನಿಮಗೆ ನಾನು ಕೊಡುವಂಥ ಋಣ, ಇನ್ನೇನಿಲ್ಲ.
ಅದೇ ನಿಮಗೆ ನಾನು ಕೊಡಬಹುದಾದಂತಹ ಗೌರವ, ಇನ್ನೇನಿಲ್ಲ. ನಾನೇನು ಕೊಡಲಾರೆ. ಏನು ಕೊಡ್ತೇವೆ, ಏನಾಗತ್ತೆ, ಏನು ಹೋಗುತ್ತೆ? ತುಷ್ಯಂತು ಅದಭ್ರ ಕರುಣಾಹ ಸ್ವಕೃತೇನ, ನೀವೇ ಮಾಡಿದ ಈ ಉಪದೇಶದಿಂದ ನೀವು ಸಂತೋಷ ಪಡೀರಿ. ಕೋ ನಾಮ ತತ್ ಪ್ರತಿಕರೋತಿ ವಿನೋದ ಮಾತ್ರಂ. ಅಂಥ ನಿಮ್ಮಂಥ ಮಹಾನುಭಾವರಿಗೆ ನಾನೇನೋ ಒಂದು ಶಾಲು ಶಕಲಾತೆಗಳನ್ನು ಕೊಡ್ತೇನೆ, ಬಂಗಾರವನ್ನು ಕೊಡ್ತೇನೆ, ಬೆಳ್ಳಿ ಕೊಡ್ತೇನೆ, ಪಾದಪೂಜೆ ಮಾಡ್ತೇನೆ, ಎಷ್ಟು ಕಾಣಿಕೆ ಕೊಡ್ತೇನೆ, ಭೂಮಿಯನ್ನು ಕೊಡ್ತೇನೆ, ರಾಜ್ಯವನ್ನು ಕೊಡ್ತೇನೆ ಅಂತ ಅನ್ನೋದೆಲ್ಲ ಇದು ಕೇವಲ ತಮಾಷೆ, ವಿನೋದ ಮಾತ್ರಂ. ಅತ್ಯದ್ಭುತವಾದ ಶ್ಲೋಕ. ಭಾಗವತ ಸಾರೋದ್ಧಾರದಲ್ಲೂ ಕೂಡ ಗುರುದಕ್ಷಿಣಾ ಪ್ರಕರಣದಲ್ಲಿ ಈ ಶ್ಲೋಕವನ್ನು ತೆಗೆದುಕೊಳ್ಳುತ್ತಾರೆ. ತುಂಬ ಸುಂದರವಾದ ಶ್ಲೋಕ, ಪರಮಸುಂದರವಾದಂತಹ ಮಾತು. ಇದನ್ನು ಅವಶ್ಯವಾಗಿ ನಮ್ಮ ಮನಸ್ಸಿನಲ್ಲಿ ತಿಳಿಬೇಕು. ಶ್ರೀಮದಾಚಾರ್ಯ ಹೇಳ್ತಾರೆ, ಸಪ್ತದ್ವೀಪ ವಸುಮತಿಯನ್ನು ಇಡೀ ರತ್ನಭರಿತವಾಗಿ ಮಾಡಿ ಅದನ್ನು ದಾನ ಕೊಟ್ಟರೂ ಕೂಡ ಬ್ರಹ್ಮಜ್ಞಾನಕ್ಕೆ ಸರಿಯಾಗಿ ಋಣವಾಗುವುದಿಲ್ಲ. ಉಪನಿಷತ್ ಭಾಷ್ಯದಲ್ಲಿ ಶ್ರೀಮದಾಚಾರ್ಯ ಹೇಳ್ತಾರೆ.